ಎಸ್ ಎಂ ಕೃಷ್ಣ ಮತ್ತು ಡಿ ಕೆ ರವಿ ಅವರ ಆ, ಪ್ರತಿಮೆ ಮಾಡೋಕ್ಕೆ ಅವಕಾಶ ಕೇಳಿದ್ದಾರೆ ಡಿ ಸಿ ಎಂ ಅವ್ರಿಗೆ ಪತ್ರ.
ಡಿ ಸಿ ಎಮ್ಗೆ ಲೆಟರ್ ಬರೆದಿದ್ದಾರೆ ಸರ್.
ನನಗೂ ಒಂದು ಅರ್ಜಿ ಬಂದಿದೆ, ಕುನ್ರತ್ ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡೋದಕ್ಕೆ ಅನುಮತಿ ಕೊಡಿ ಅಂತೇಳಿ. ನಾನು ಅದನ್ನು ಡಿ ಸಿ ಎಂ ಅವ್ರಿಗೆ ಮನವಿ ಮಾಡ್ತೀನಿ. ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡಿ, ಕಬ್ಬಿಣದ ಪ್ರತಿಮೆ ಮಾಡಿ ಅಂಥೇಳಿ ಮನವಿ ಬಂದಿದೆ.
ಎಲ್ಲಿ ಸರ್, ಎಲ್ಲಿ ಮಾಡ್ತಾರೆ?
ಜನ ಬಂದಿದ್ದಾರೆ ಬೆಂಗಳೂರಲ್ಲಿ ಮಾಡಿ ಅಂತ. ಇವರಿಬ್ರು ಡಾನ್ ಅಲ್ವಾ?
ಇನ್ನೊಂದು ಮಾತು ಹೇಳಿದ್ದಾರೆ ಸರ್ ಮುನಿರತ್ನ ಅವರು, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಹೈಕಮಾಂಡ್ನ ಹೆದರಿಸ್ತಾ ಇದ್ದಾರೆ ಸಾಫ್ಟ್ ಹಿಂದುತ್ವ ಮಾಡೋ ಮೂಲಕ ಅನ್ನುವಂಥದ್ದು.
ರೇಪಿಸ್ಟ್ ಬಗ್ಗೆ ನಾನೇನ್ರಿ ಮಾತಾಡ್ದಲ್ಲಿ? ವಿಧಾನಸೌಧದಲ್ಲಿ ರೇಪ್ ಮಾಡೋನ್ ಬಗ್ಗೆ ಎಲ್ಲ ಮಾತಾಡ್ಬೇಕಾ ನಾನು? ನೀವು ಅವನ ಬಗ್ಗೆ ಎಲ್ಲ ಕೇಳ್ತಿರಲ್ರಿ ಮಾಧ್ಯಮದವರು. ವಿಧಾನಸೌಧದಲ್ಲಿ ರೇಪ್ ಮಾಡಿದಾನೆ ಅಂತ ಹೇಳ್ಬಿಟ್ಟು ಜಗಜ್ಜಾಹಿರಾಗ್ತೆ ಆಗಿದೆ. ಅವನು ಅದ್ರ ಬಗ್ಗೆ ಮಾತಾಡ್ರಪ್ಪ. ಹಾ, ಹೆಂಗ್ ಮಾಡ್ದ, ಏನ್ ಮಾಡ್ದ, ಅದ್ರ ಬಗ್ಗೆ ಆ ಚಾರ್ಜ್ ಶೀಟಲ್ಲಿ ಏನೇನಿದೆ ಅದನ್ನೆಲ್ಲ ತೆಗೆದುಕೊಂಡು ಹೋದ್ರಪ್ಪ. ದಯವಿಟ್ಟು ಅವನ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ, ಅವನು ಹೇಳಿದ್ದನ್ನೆಲ್ಲ ನಮ್ಮನ್ನು ಕೇಳ್ತೀರಾ? ಅವ ರೇಪಿಸ್ಟು, ನಾನು ಹೇಳಿದ್ದಲ್ಲ. ಅವ್ರು ಯಾರೋ ದೂರು ಕೊಟ್ಟಿರೋರು ಹೇಳ್ತಾ ಇದ್ದಾರೆ ನನ್ನ ರೇಪ್ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ರೇಪ್ ಆಗಿದೆ ಅಂತಂದ್ರೆ. ದೇವ್ರ ಕೆಲಸ ಮಾಡಕ್ ಹೋದವರು ವಿಧಾನಸೌಧನ ದೇವಾಲಯ ಅಂತ ನೀವೆಲ್ಲ ಕರಿತೀರಿ, ಯಾಕೆ ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ? ಅದ್ರ ಬಗ್ಗೆ ಕೇಳ್ರಿ, ರೇಪ್ ಮಾಡಿದ್ಯಾ ಇಲ್ವಾ ಅಂತ ಕೇಳ್ರಿ. ಪ್ರಶ್ನೆ ಮಾಡಿದ್ರೆ ಯಾವ ಥರ ಎಲ್ಲಿ ಮಾಡಿದಿರಿ? ಎಲ್ಲೂ ನೋಡ್ಲಿಲ್ಲ ನಾನು. ಚಾರ್ಜ್ ಶೀಟಲ್ಲಿ ಬಂದಿರೋದನ್ನ ಪ್ರಶ್ನೆ ಮಾಡ್ರಿ, ಏನಿದೆ ಅಂತೇಳಿ ಒಂದೊಂದು ಅಂಶನೂ ಓದಿ. ಅವನನ್ನ ವಿಧಾನಸಭೆಯಿಂದ ಬಾ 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 ಇದನ್ನ ಮಾಡಬೇಕು, ನಿಷೇಧ ಮಾಡಬೇಕು. ಆ ತೀರ್ಮಾನ ಕೇಸು ನಿರ್ದೋ ನಿರ್ದೋಷಿ ಅಂತ ತೀರ್ಮಾನ ಆಗಿ ಈಚೆ ಬರೋವರೆಗೂ ಅವನ ಆಚೆ ಕಳಿಸ್ಬೇಕು. ನೀವೆಲ್ಲ ಮಾಧ್ಯಮದವರು ಇದಕ್ಕೆ ಕಡಿವಾಣ ಹಾಕ್ಬೇಕು.
ಅಲ್ಲ ಸರ್, ಈಗ ಎಚ್ ಕೆ ಪಾಟೀಲೇ ಅದು ಲೆಟ್ರ್ ಬರೆದಿದ್ರು ಸರ್, ಅಮಾನತ್ ಮಾಡ್ಬೇಕು ಅವ್ರನ್ನ ಅದೇ.
ಅಲ್ಲ ರೀ, ಸ್ವಲ್ಪ ಹೇಳ್ತೀನಿ ಕೇಳಿಲಿ. ವಿಧಾನಸೌಧದಲ್ಲಿ ಮಂತ್ರಿ ಮಂತ್ರಿ ಕೊಠಡಿನಲ್ಲಿ ರೇಪ್ ಆಗಿದೆ, ಇದು ಅತ್ಯಾಚಾರ ಆಗಿದೆ ಅಂತ ಅಂದ್ರೆ ವಿಧಾನಸೌಧ ಏನು ಈ ಇದ್ರ ಸೆಂಟ್ರ ಅದು? ಅದ್ರ ಬಗ್ಗೆ ಮಾತಾಡ್ರಪ್ಪ, ಯಾಕೆ ಏನೇನೋ ಮಾತಾಡ್ತೀರಿ?